ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಜನಾರ್ದನನವರ ಜಾತಕದ ವಿಶ್ಲೇಷಣೆ ಮಾಡೋಣ. ಪುರುಷ 19 ಮೇ 1964 6:03 ಬೆಳಗ್ಗೆ ಕೊಟ್ಟೂರಲ್ಲಿ ಜನನ, ಮಘ ನಕ್ಷತ್ರ, ಸಿಂಹರಾಶಿ, ವೃಷಭ ಲಗ್ನ. ನೀವು ಜೀವನದಲ್ಲಿ ಏನಾದರೂ ಕಷ್ಟಗಳು ಅಥವಾ ಸಾಲಗಳು ಅಥವಾ ಫ್ಯಾಮಿಲಿ ತೊಂದರೆ ಏನಾದರೂ ಕಂಡಿದ್ರೆ ಅದಕ್ಕೆ ಕಾರಣ ಮಘ ನಕ್ಷತ್ರ. ಯಾಕಂದ್ರೆ ಇದು ಗಂಡ ಮೂಲ ನಕ್ಷತ್ರ. ಹೌದು ನೋಡಿ, ಟೋಟಲ್ 6 ಗಂಡು ಮೂಲ ನಕ್ಷತ್ರಗಳಿವೆ. ಅದರಲ್ಲಿ ಒಂದನೇದೇ ಬಂದು ಮೂಲಾದ 1 ಮತ್ತು 2ನೇ ಪಾದ, ಎರಡನೇದು ಅಶ್ವಿನಿಯ 1 ಮತ್ತು 2ನೇ ಪಾದ, ರೇವತಿಯ 3 ಮತ್ತು 4ನೇ ಪಾದ, ಜ್ಯೇಷ್ಠಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು, ಮಗಾದ 4 ಪಾದಗಳು ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ ನಾವು. ಹೌದು, ಈ ನಕ್ಷತ್ರದಲ್ಲಿ ಹುಟ್ಟಿದವರು ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕು. ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೋಬೇಕು. ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಂಡಿದ್ದೆ ಕರೆ ಆದರೆ 100% ಈ ಮಘ ನಕ್ಷತ್ರದಿಂದ ಆಗುವಂತಹ ಕೆಟ್ಟ ಫಲಗಳಿಂದ ತಾವು ನಿವಾರಣೆ ಹೊಂದಬಹುದು. ಹೌದು ನೋಡಿ, ಯೋಗನೂ ವ್ಯಾಘಾತ ಯೋಗ ಇದೆ. ನೀವು ಇವಾಗ ಕಷ್ಟ ಅನುಭವಿಸ್ಲಿಲ್ಲ ಅಂದ್ರೂ ಮಕ್ಕಳಿಂದ ಗ್ಯಾರಂಟಿ ಅನುಭವಿಸ್ತೀರ, ಇದು ಮಾತ್ರ ಕಟ್ಟಿಟ್ಟ ಮುತ್ತು. ಹೌದು, ಇವಾಗ ಅನುಭವಿಸ್ಲಿಲ್ಲ ಅಂದ್ರೂ ಮುಂದೆ ಮಕ್ಕಳಿಂದ ತೊಂದರೆ ಅನುಭವಿಸ್ತೀರಾ. ದಯವಿಟ್ಟು ಆ ದಿನಗಳನ್ನು ನೀವು ನೋಡಬಾರ್ದಂದ್ರೆ ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಬಿಟ್ಟಿದ್ದು ಬಿಟ್ಟು ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದು ಬಹಳ ಉತ್ತಮ. ಜನಾರ್ದನ್ ಅವರೇ, ಬನ್ನಿ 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 ನೋಡೋಣ, ಜಾತಕದ ವಿಶ್ಲೇಷಣೆ ಮಾಡೋಣ ಬನ್ನಿ. ಇದು ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು.
0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿರುವಂಥ ಯಾವುದೇ ಗ್ರಹ ಇರಲಿ 100% ಲಾಭ ಕೊಡುತ್ತೆ. ಉಚ್ಚ ನೀಚ ಹಾಗೂ ರಾಹು ಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1 1 5 9 ತ್ರಿಕೋನ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ, 3 50-50 ಅಂತ ಹೇಳ್ಬೋದು. ಹೌದು, 50-50 ಅಂತ ಹೇಳ್ಬೋದು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಯಾವ ರೀತಿ ಗ್ರಹಗಳ ಸ್ಥಿತಿ ಇದೆ? ನಿಮ್ಮ ಜಾತಕದಲ್ಲಿ ವಕ್ರೀಯನಾಗಲಿ, ಅಸ್ತಂಗತನಾಗಲಿ, ನೀಚನಾಗಲಿ ಯಾವುದೂ ಇಲ್ಲ. ಉಚ್ಚ ಕೇತು ಇದ್ದಾನೆ, ಉಚ್ಚ ರಾಹು ಇದ್ದಾನೆ, ಇದು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಜಾತಕ ಬಹಳ ಕ್ಲೀನ್ ಇದೆ ಅಂತ ಅರ್ಥ. ಜಾತಕ ಬಹಳ ಕ್ಲೀನ್ ಇದೆ ಅಂತ ಅರ್ಥ. ಬನ್ನಿ, ಹಾಗಾದರೆ ಒಂದೊಂದೇ ಭಾವವನ್ನು ತಿಳ್ಕೊಂತ ಹೋಗೋಣ. ಸ್ಟಾರ್ಟಿಂಗ್ ಲಗ್ನದಲ್ಲಿ ಸೂರ್ಯ ಇದ್ದಾನೆ. ಹೌದು, ಯಾರಿವನು? ನಾಲ್ಕನೇ ಭಾವದ ಸ್ವಾಮಿ. 4 ಮತ್ತು 1ನೇ ಭಾವದ ಫಲ ಇಲ್ಲಿ ಸಿಗುತ್ತೆ. ಆಕ್ಚುಲಿ ನೀವು 7 ಕ್ಯಾರೆಟ್ ಮಾಣಿಕ್ಯ ಹಾಕೊಂಡ್ರೆ ನೀವು ಬಿಸ್ನೆಸ್ ಅಲ್ಲಿ ಇನ್ನೂ ಬಹಳ ಮುಂದುವರಿತೀರ, ಇನ್ನೂ ಇಂಪ್ರೂವ್ಮೆಂಟ್ ಕಾಣಬಹುದು. ಮಾಣಿಕ್ಯ ಬೇಕೇ ಬೇಕು ಜನಾರ್ದನ್ ಅವರು ನಿಮಗೆ. ದಯವಿಟ್ಟು ಮಾಣಿಕ್ಯವನ್ನು ನೀವು ಹಾಕೊಳ್ಳಿ. ನೋಡಿ, ಒಂದನೇ ಭಾವ, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಇರುತ್ತೆ, ಬುದ್ಧಿವಂತಿಕೆ ನಡೆಯುತ್ತೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನ ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವವನ್ನು ನೀವು ಕಾಪಾಡ್ಕೊಂಡಿರ್ತೀರಿ ಹಾಗೂ ಜವಾಬ್ದಾರಿತ ವ್ಯಕ್ತಿ ಆಗಿರ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ, ಜವಾಬ್ದಾರಿ ವ್ಯಕ್ತಿತ್ವ ಇರುತ್ತೆ, ಒಳ್ಳೆ ವ್ಯವಹಾರಸ್ಥ ಮತ್ತು ಬಿಸ್ನೆಸ್ ಮ್ಯಾನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನ ಮಾಡ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಇಲ್ಲ ಬುದ್ಧಿವಂತಿಕೆ ಇರುತ್ತೆ. ಇಲ್ಲ ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ನಿಮಗೆ ಬರೋದಿಲ್ಲ. ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೂ ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ. ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ. ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ತೀರಿ. ಅದು ಅಲ್ಲದೆ ಮೂವೇಬಲ್ ಅಂದ್ರೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ, ಹೊಲ ಇಂಥವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ನಾಲ್ಕನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿ ಬಂದು ಕುಂತ್ರೆ ಅದಕ್ಕೆ ಕುಬೇರ ಯೋಗ ಅಂತ ಕರಿತೀವಿ ನಾವು. ನೋಡಿ, ನಿಮಗೆ ಸೂರ್ಯನೇ ಸ್ಟ್ರಾಂಗ್ ಇದ್ದಾನೆ, ಸೂರ್ಯ ಬಹಳ ಸ್ಟ್ರಾಂಗ್ ಇದ್ದಾನೆ, ವಿಪರೀತ ಸ್ಟ್ರಾಂಗ್ ಇದ್ದಾನೆ. ಹೌದು, ಗೆಳೆಯನ ಮನೆಯಲ್ಲಿ ಬಂದು ಕೂತಿದ್ದಾನೆ ನಾಲ್ಕನೇ ಮನೆ ಸ್ವಾಮಿ. This is extraordinary. ಎಲ್ಲ ನೋಡಿ, ಕುಬೇರ ಯೋಗ, ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲ ಅನುಭವಿಸ್ತೀರಿ. ಒಳ್ಳೆ ದಾಂಪತ್ಯ, ಒಳ್ಳೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಸಕ್ಸಸ್ ಕಾಣ್ತೀರಿ. ಇದು ಕುಬೇರ ಯೋಗದ ಇದು ಕುಬೇರ ಯೋಗದ ಫಲ. ದಯವಿಟ್ಟು 7 ಕ್ಯಾರೆಟ್ ಮಾಣಿಕ್ಯ ಹಾಕೊಳ್ಳಿ. ನೋಡಿ, ನಾನೊಂದು ಮರ್ತು ಬಿಟ್ಟೆ. ಏನು? ವೃಷಭ ಲಗ್ನದ ಯೋಗಕಾರಕ ಗ್ರಹಗಳು ಹೇಳೋದು. ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ, ರಾಹು ಕೇತು ಚೀಲಗಳಾದ್ರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಗುರು. ಕುಜ ಹಾಗೂ ಗುರು ಅತಿ ದೊಡ್ಡ ವಿರೋಧಿಗಳು ನಿಮ್ಗೆ. ನೋಡಿ, ಎರಡನೇ ಮನೆಯಲ್ಲಿ ಶುಕ್ರ ಹಾಗೂ ರಾಹು ಇದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. ಬಟ್ ಆದರೂ ಸಹ ಇಲ್ಲಿ ಶುಕ್ರ ರಾಹು ಜೊತೆಗೆ ಬರಬಾರ್ದು, ಲಂಪಟ ದೋಷ ಆಗುತ್ತೆ. ಏನಾಗುತ್ತೆ? ಲಂಪಟ ದೋಷ. ಒಂದು, ಹೆಣ್ಣಿನಿಂದ ಮೋಸ ಆಗುತ್ತೆ. ಎರಡು, ಇಲ್ಲ ಮಣ್ಣಿನಿಂದ ಮೋಸ ಆಗುತ್ತೆ. ಮೂರು, ದುಡ್ಡನ್ನು ಕಳ್ಕೊತೀರಿ. ನಾಲ್ಕು, ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ತೀರಿ. ಐದು, ಕೆಟ್ಟ ಚಟಗಳಿಗೆ ಬಲಿಯಾಗ್ತೀರಿ. ಯಾವ್ದಾದ್ರು ಒಂದಾಗುತ್ತೆ. ಹೌದು, ಸರ್, ಇವತ್ತು ಇಲ್ಲಿವರೆಗೂ ಏನೂ ಆಗಿಲ್ಲ ಅಂದ್ರೆ ಮುಂದೆ ಆಗಬಾರ್ದಂತೇನಿಲ್ಲಲ್ಲ, ಮುಂದೆ ಆಗಬಾರ್ದಂತೇನಿಲ್ಲಲ್ಲ. ಇಲ್ಲಿವರೆಗೂ ಏನೂ ಆಗಿಲ್ಲ ಅಂದ್ರೆ ಮುಂದೆ ಆಗಬಾರ್ದಂತೇನಿಲ್ಲ. That is called a prediction. I think more than that. So ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ರಾಹು ಇಲ್ಲೇ ಶುಕ್ರನ ಜೊತೆಗೆ ಒಳ್ಳೆಯವನಲ್ಲ, ಬಟ್ ಇಲ್ಲಿ ಶುಕ್ರ ಎರಡನೇ ಭಾವದ ಫಲ ನೀವು 100% ಹೇಳ್ತೀನಿ. ನೀವು ಇಲ್ಲಿ ರಾಹು ಶಾಂತಿ ಮಾಡ್ಕೊಂಡಿದ್ದೇ ಕರೆ ಆದ್ರೆ 100% ಹೇಳ್ತೀನಿ, ವಿಪರೀತ ದುಡ್ಡನ್ನು ಗಳಿಸ್ತೀರಿ, ವಿಪರೀತ ದುಡ್ಡು. ಹೌದು, ಯಾಕಂದ್ರೆ ಶುಕ್ರ ಎರಡನೇ ಮನೆಯಲ್ಲಿ ಬರೋದು ಬಹಳ ಕಡಿಮೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಕಲ್ತಿರ್ತೀರಿ, ನಿಮ್ಮ ನಡವಳಿಕೆ ಎಲ್ಲರಿಗೂ ಇಷ್ಟ ಆಗುತ್ತೆ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಸಮತೋಲನವಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇರೋದಿಲ್ಲ, ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಬಹಳ ಮಾತಿನಲ್ಲಿ ಸಂಸ್ಕಾರ ಇರುತ್ತೆ. ಸಂಸ್ಕಾರ, ಸುಸಂಸ್ಕೃತೆ ಹಾಗೂ ನೆಮ್ಮದಿ ಹಾಗೂ ಪ್ರಜ್ಞಾವಂತ ಜೀವನವನ್ನು ಮಾಡ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಆಲ್ರೆಡಿ ಒಂದನೇ ಭಾವ ಸ್ವಾಮಿ ಹೇಳಿಬಿಟ್ಟಿದ್ದೀನಿ ಅಲ್ವಾ? ಅದೇ ರೀತಿ ಮೂರನೇ ಭಾವದ ಫಲ ಹಾಗೂ ನಾಲ್ಕನೇ ಭಾವದ ಫಲ ಯಾರು ಕೊಡ್ತಾರೆ? ಚಂದ್ರ ಕೊಡ್ತಾನೆ. ಬಟ್ ನಾಲ್ಕನೇ ಭಾವದ ಫಲ ಆಲ್ರೆಡಿ ನಾನು ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ನೋಡಿ. ಮೂರನೇ ಭಾವದ ಸ್ವಾಮಿ ಆದರೂ ಸಹ ಅವನು ಇಲ್ಲೇ ತಾತ್ಕಾಲಿಕ ಮಿತ್ರ ಆಗಿದ್ರಿಂದ ವಿರೋಧಿ ಮನೆಯಲ್ಲಿ ಕೂತಿದ್ದಾನೆ, ಒಪ್ಕೋತೀನಿ. ಆದ್ರೆ ಶುಕ್ರ ಬಹಳ ಒಳ್ಳೆ ಜಾಗದಲ್ಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಅವನು ಚಂದ್ರ ನಿಮಗೆ ತೊಂದರೆ ಕೊಡುವುದಿಲ್ಲ. ಶನಿಯ ದೃಷ್ಟಿ ಇರೋದ್ರಿಂದ ಇಲ್ಲಿ ಕೇಮದ್ರುಮ ದೋಷ ಜನರೇಟ್ ಆಗುವುದಿಲ್ಲ. ನೀವು ಬಹಳ ಪರಾಕ್ರಮಿಯಾಗಿರ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಹೊಂದಾಣಿಕೆ ಜೀವನ ನಡೆಸ್ತೀರಿ. ಆಟಗಳಲ್ಲಿ ರುಚಿ ಇರುತ್ತೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸುವಷ್ಟು ಶಕ್ತಿಯುತರಾಗಿರ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಸೋಲನ್ನು ಕಾಣಲ್ಲ, ಒಳ್ಳೆ ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡ್ತೀರಿ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಪ್ರಯತ್ನಶೀಲರಾಗಿರ್ತೀರಿ. ಅದು ಅಲ್ಲದೆ ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದರಲ್ಲಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು 3 ಮತ್ತು 4ನೇ ಭಾವದ ಫಲ. ಬನ್ನಿ, ಹಾಗಾದರೆ ಅಷ್ಟಮದಲ್ಲಿ ಕೇತು. ನಾನು ಅದನ್ನೇ ಹೇಳೋದು ನಿಮಗೆ, ಕೇತು ಅಷ್ಟಮದಲ್ಲಿ ಬೀರಬಾರದು. ನೀವು ರಾಹು ಕೇತು ಶಾಂತಿ ಮಾಡಲಿಲ್ಲ 100% ಎಂದೂ ಕಾಣದ ಕಷ್ಟವನ್ನು ನೀವು ನೋಡ್ತೀರಿ. ಜನಾರ್ದನ್ ಅವರೇ, ಇನ್ನವರೆಗೂ ನನಗೆ ಯಾವುದೇ ತೊಂದರೆ ಇಲ್ಲ ಅಂತ ನೀವೇನು ಹೇಳ್ಕೊತಿರೋ, that is totally wrong.
ಮುಂದೆ ಅನುಭವಿಸಿ ಅನುಭವಿಸ್ತೀರಿ. ಯಾಕಂದ್ರೆ ಅಷ್ಟಮಕೇತು ಅಷ್ಟು ಸುಲಭ ಅಲ್ಲ. ಅಷ್ಟಮಕೇತು ಅಷ್ಟು ಸುಲಭ ಅಲ್ಲ. ಎರಡನೇ ಮನೆ ರಾಹುನು ಅಷ್ಟು ಶಕ್ತಿಯ ಜೊತೆಗಿದ್ದಾನೆ ರಾಹು. ಹಾಗಾಗಿ ಹೇಳ್ತಾ ಇದ್ದೀನಿ ನಾನು, ಬಹಳ ಕಷ್ಟಗಳನ್ನು ನೋಡ್ಬೇಕಾಗುತ್ತೆ. ಸಾಲವನ್ನ ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಅಪವಾದವನ್ನು ಹೊತ್ಕೋಬೋದು, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲುಗಳ ತೊಂದರೆ ಬರ್ಬೋದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗಬಹುದು. ಕೇತು ದಶೆಯಲ್ಲಿ ನಾನು ಹೇಳ್ತಾ ಇರೋದು ಎವ್ರಿ ಟೈಮ್ ಅಲ್ಲ, ಕೇತು ದಶೆ ಯಾವಾಗ ನಡೆಯುತ್ತೆ ಆವಾಗ ಕೆಟ್ಟ ಘಟನೆಯಲ್ಲಿ ಪ್ರಾಣಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟಲ್ಲಿ ಪ್ರಾಣಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಪ್ರಾಣಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಪ್ರಾಣಕ್ಕೆ ಅಪಾಯ ಆಗ್ಬೋದು, ಕೆಟ್ಟ ಸಮಯ ಕಾಣಬಹುದು, ಅತ್ತೆ ಮನೆಯಿಂದ ನಿಮಗೆ ಕಾಡಾಟ ಹೆಚ್ಚಿಗೆ ಆಗ್ಬೋದು. ಇದು ಅಷ್ಟಮಕೇತು ಮಾಡುವಂಥ ಕೆಟ್ಟ ಫಲಗಳು. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಶನಿ. ಶನಿ 9 ಮತ್ತು 10ನೇ ಭಾವದ ಸ್ವಾಮಿ. ನೋಡಿ, 9 ಮತ್ತು 10ನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಕೊಡ್ತಾನೆ. ಹಾಗೂ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಯಾವಾಗಲೂ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ತಗೊಂಡ್ಬರ್ತೀರಿ. ಇದು 9ನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯೊಡನೆ ನಿಕಟ ಸಂಬಂಧ ಇರುತ್ತೆ ಕೊನೆಯವರೆಗೂ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. 10ನೇ ಮನೆಯಲ್ಲಿ ಕೇಂದ್ರದಲ್ಲಿ ಸ್ವಗೃಹಿಯಾಗಿ ತನ್ನ ಮನೆಯಲ್ಲೇ ಶನಿ ಇರೋದ್ರಿಂದ ಇದನ್ನು ನಾವು ಸಸಾ ಮಹಾಪುರುಷ ರಾಜಯೋಗ ಅಂತ ಕರಿತೀವಿ. ಇದನ್ನು ನಾವು ಸಸಾ ಮಹಾಪುರುಷ ರಾಜಯೋಗ, ಬಹಳ ದೊಡ್ಡ ರಾಜಯೋಗ. ಪಂಚಮಹಾಪುರುಷ ರಾಜಯೋಗಗಳಲ್ಲಿ ಇದೊಂದು ರಾಜಯೋಗ, extraordinary ultimate Rajayoga, the superb Rajayoga, the ultimate Rajayoga. ಹೌದು, ಬಹಳ ನಿಯತ್ತಿನವರು, ಶಾಂತ ಸ್ವಭಾವದವರು, ನೀತಿಯಿಂದ ಬದುಕೋರು, ಅನ್ಯಾಯಕ್ಕೆ ಯಾವ ಕೈ ಹಾಕೋದಿಲ್ಲ, ಅಗದಿ ಸ್ಟ್ರಿಕ್ಟ್ನೆಸ್, ಇವೆಲ್ಲ ಗುಣಗಳನ್ನು ನೀವು ಬೆಳೆಸ್ಕೊಂಡಿರ್ತೀವಿ. ಹೌದು, ಅದರಲ್ಲಿ ಯಾವುದೇ ಸಂಶಯ ಬೇಡ.
ನೋಡಿ, ಬುಧ 5ನೇ ಭಾವದ ಸ್ವಾಮಿ 12ನೇ ಮನೆಯಲ್ಲಿ ಹೋಗಿದ್ದಾನೆ. ಕುಜ ಹಾಗೂ 12ನೇ ಮನೆ ಸ್ವಾಮಿ, ಗುರುನು 8ನೇ ಮನೆ ಸ್ವಾಮಿ, ಇವರಿಬ್ರು ಓಕೆ ಇಲ್ಲಿ. ಬಟ್ ಬುಧ ಯಾಕೆ ಇಲ್ಲಿ? ಹೌದಾ? ನೋಡಿ, ಇಲ್ಲಿವರೆಗೂ ನೀವು ಯಾವುದೇ ತೊಂದರೆ ಅನುಭವಿಸಿಲ್ಲ ಅಂದ್ರೆ 100% ಮಕ್ಕಳಿಂದ ತೊಂದರೆ ಅನುಭವಿಸೇ ಅನುಭವಿಸ್ತೀರಾ ಒಂದನೇದು. ಇಲ್ಲ ಅಂದ್ರೆ ದಾಂಪತ್ಯದಲ್ಲಿ ವಿರಸ ಬರಬಹುದು, ಇಲ್ಲ ದಾಂಪತ್ಯವನ್ನು ಸರಿಯಾಗಿ ಅನುಭವಿಸದೆ ಹೋಗ್ಬೋದು, ದುಡ್ಡಿನ ವ್ಯವಹಾರದಲ್ಲಿ ಅವ್ಯವಹಾರ ಆಗ್ಬೋದು, ದುಡ್ಡು ಕಳ್ಕೊಬೋದು, ಇಲ್ಲ ನೆಮ್ಮದಿಯನ್ನು ಕಳ್ಕೊಬೋದು, ಜೀವನ ಕೊನೆಗಾಲದಲ್ಲಿ ಅತ್ಯಂತ ಪೀಡಿತ ಆಗ್ಬೋದು, ಕೊನೆಗಾಲದಲ್ಲಿ ಜೀವನ ಅತ್ಯಂತ ಪೀಡಿತ ಆಗ್ಬೋದು. ಯಾಕಪ್ಪ ಈ ಜೀವ ಬೇಕು ಅನ್ಸೋ ಲೆವೆಲ್ಗೆ ಬುಧ ನಿಮಗೆ ತೊಂದರೆ ಕೊಡಬಹುದು. ಬಟ್ ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಬುಧ ಶಾಂತಿ ನೀವು ಮಾಡಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಹೌದು ನೋಡಿ, ಕುಜ 12 ಮತ್ತು 12ನೇ ಮನೆ ಸ್ವಾಮಿ. ಸೊ ದಯವಿಟ್ಟು ಇಲ್ಲಿ ಬುಧ ಶಾಂತಿ ಮಾಡ್ಕೋಬೇಕು. ಹೌದು, ನೀವು ಇವತ್ತಿನವರೆಗೂ ಯಾವುದು ನೋಡಿಲ್ಲ ಅಂದ್ರೆ ಮಕ್ಕಳಿಂದ ಕೆಟ್ಟ ಅನುಭವ ಪಡೆಯಬಹುದು. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಬುಧ ಶಾಂತಿ ಮಾಡ್ಕೊಳ್ಳಿ. ಹೌದು, ಬನ್ನಿ. ಹಾಗಾದರೆ ಜಾತಕ ಕುಜ ಮತ್ತು ಗುರುವಿನಿಂದ ಆಗುವಂತ ಫಲಗಳು ಏನು? ವಿಪರೀತ ರಾಜಯೋಗ, ಬಹಳ ದೊಡ್ಡ ರಾಜಯೋಗ. ನಾನು ಕಾಮನ್ ಆಗಿ ತಗೋತೀನಿ, ಈ 15 ವರ್ಷ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ 3 ಮಾಡಿ, ಯಾರ್ದು ಗುರುಂದಾಗ್ಲಿ ಕುಜಂದಾಗ್ಲಿ. ನಾನು ಜಸ್ಟ್ ಇಮ್ಯಾಜಿನಿಂಗ್ ತೊಗೊಂಡಿದ್ದೀನಿ. 3 1 3 5 5 ವರ್ಷ ವಿಪರೀತ ಕಷ್ಟ. ಅದು ಯಾವ ಲೆವೆಲ್ ಕಷ್ಟ ಅಂದ್ರೆ ನರಕ ನಿಮ್ಮ ಮನೆಯಲ್ಲೇ ಬಂದು ಕುಂತಿದೆ ಅನ್ಬೇಕು, ನರಕ ಪಕ್ಕದಲ್ಲೇ ಇದೆ ಅನ್ಬೇಕು, ಮನೆಯಲ್ಲೇ ಎದುರಿಗೇ ಇದೆ ಅನ್ಬೇಕು, ಆ ರೀತಿ ಕಷ್ಟ ಕೊಡ್ತಾನೆ. 5 ವರ್ಷ ರಿಲ್ಯಾಕ್ಸೇಷನ್ ಕೊಡ್ತಾನೆ, ಇನ್ನು 5 ವರ್ಷ ಅನ್ಲಿಮಿಟೆಡ್ ಲಾಭ ಕೊಡ್ತಾನೆ. ಯಾವ ಲೆವೆಲ್ ಲಾಭ ಅಂದ್ರೆ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ ಇವೆಲ್ಲವನ್ನು ನೀವು ಪಡ್ಕೊಂಡ್ಬಿಡ್ತೀರಾ. ಇದುವೇ. ಬಟ್ ಮಾಂಗಲ್ಯ ದೋಷ ಆಲ್ರೆಡಿ ನಿಮ್ಮ ಮ್ಯಾರೇಜ್ ಆಗಿ ಭಾಳ ದಿನ ಆಯಿತು, ಮಾಂಗಲ್ಯ ದೋಷ ಕನ್ಸಿಡರೇ ಮಾಡಲ್ಲ ನಾನಿಲ್ಲಿ. ಯಾಕಂದ್ರೆ ಆಲ್ರೆಡಿ ಒಂದು 30 ವರ್ಷ ಆಗಿರ್ಬೇಕು ನಿಮಗೆ. ನೋಡಿ, ಕುಜ ನಿಮ್ಮ 3ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 6ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 7ನೇ ಭಾವ ನೋಡ್ತಾನೆ. ಯಾವುದೇ ಕಾರಣಕ್ಕೂ ಮಾಂಗಲ್ಯ ದೋಷ ಇಲ್ಲ. ಯಾಕಂದ್ರೆ 2064 ನೀವು ಮದುವೆಯಾಗಿ ಆಲ್ರೆಡಿ 12ರಲ್ಲಿ ವಿದೇಶಿ ಯೋಗ ಕೊಡ್ತಾನೆ, 3ರಲ್ಲಿ ಭಂಡಧೈರ್ಯ ಕೊಡ್ತಾನೆ, 6ರಲ್ಲಿ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ, 7ರಲ್ಲಿ ದಾಂಪತ್ಯ ಚೆನ್ನಾಗಿ ಕೊಡ್ತಾನೆ ಅಂತ ನಾನು ಹೇಳಲ್ಲ.
ಅದೇ ರೀತಿ ಗುರು ಸೀದಾ ಇದು ನಿಮ್ಮ 4ನೇ ಭಾವ ನೋಡ್ತಾನೆ, 6ನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮ 8ನೇ ಭಾವ ನೋಡ್ತಾನೆ. ಕೇತಿನಿಂದಾಗುವ ಎಲ್ಲ ಕೆಟ್ಟ ಇವನ್ನ ರಿಮೂವ್ ಮಾಡ್ತಾನೆ. ಅದೇ ರೀತಿ ಶನಿ ಸೀದಾ ನಿಮ್ಮ 12ನೇ ಭಾವ ನೋಡ್ತಾನೆ, ಆಮೇಲೆ ಚಂದ್ರನ್ ನೋಡ್ತಾನೆ, ಆಮೇಲೆ ನಿಮ್ಮ 7ನೇ ಭಾವ ನೋಡ್ತಾನೆ. ನಿಮ್ಮ ದಾಂಪತ್ಯಕ್ಕೆ ಒಳ್ಳೆ ಕಾರಣ ಶನಿನೇ. ಕಾರಣ 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 12ರಲ್ಲಿ ವಿದೇಶಿ ಯೋಗ ಕೊಡ್ತಾನೆ, 4ರಲ್ಲಿ ಒಳ್ಳೆ ಜೀವನ ಕೊಡ್ತಾನೆ, ಅದು ಅಲ್ಲದೆ 7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ. ನಾನು ಹೇಳೋದಿಷ್ಟೇ ನಿಮಗೆ, ರಾಹು ಕೇತು ಹಾಗೂ ಬುಧ ಶಾಂತಿ ಮಾಡ್ಕೋಬೇಕು. ರಾಹು ಕೇತುಗೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಮನೆ ಎದುರಿಗೆ, ಬುಧ ಶಾಂತಿ ಮಸ್ಟ್ ಆ್ಯಂಡ್ should ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ಮುಂದಿನ ಭಾಗಕ್ಕೆ ನಾನು ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ನವಮಾಂಶದಲ್ಲಿ 1, 5, 7, 9 ಮಾತ್ರ ನೋಡೋದು. 1ನೇ ಭಾವದ ಸ್ವಾಮಿ ಸ್ವಂತ ಮನೆಯಲ್ಲಿದ್ದಾನೆ. 5ನೇ ಭಾವದ ಸ್ವಾಮಿ ಯಾರು? ಬುಧ 6ರಲ್ಲಿದ್ದಾನೆ. 7ನೇ ಭಾವದ ಸ್ವಾಮಿ ಸೂರ್ಯ ಸ್ವಮನೆಯಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ ಯಾರು? ಶುಕ್ರ 12ನೇ ಮನೆಯಲ್ಲಿದ್ದಾನೆ. ಆಲ್ರೆಡಿ ದಾಂಪತ್ಯ ಮುಗಿಯಕ್ಕೆ ಬಂದಿದೆ ಸರ್, ನಾನು ಏನು ದಾಂಪತ್ಯದ ಬಗ್ಗೆ ಮಾತಾಡಲಿ ಹೇಳಿ? ದಾಂಪತ್ಯದ ಬಗ್ಗೆ ನಾನು ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಲ್ವಾ? 30 ವರ್ಷ ಜೀವನ ಮಾಡಿರ್ಬೇಕು ಮೋಸ್ಟ್ ಪ್ರಾಬಬ್ಲಿ ನೀವು, ಮತ್ತು ಈಗ ವೇಸ್ಟ್ ಅದು ನಾನು ಮಾತಾಡೋದು. 4ನೇ ಮನೆಯಲ್ಲಿ ಶನಿ, ಅಷ್ಟಮದಲ್ಲಿ ವಿಪರೀತ ರಾಜಯೋಗಕ್ಕೆ, ಚಂದ್ರ ನೀಚ. ಎನಿಹೌ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗಲಿ ಸರ್. ದಯವಿಟ್ಟು ನಾನು ಹೇಳುವ ಗ್ರಹಗಳ ಶಾಂತಿಯನ್ನು ದಯವಿಟ್ಟು ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ನೀವು ರಾಹು ದಶೆಯಲ್ಲಿದ್ದೀರ, ಹಾಗಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿ ಅಂದರೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಬುಧ ಶಾಂತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನ ಶೇರ್ ಮಾಡಿ. ನಮಸ್ಕಾರ.